ನಾನು ಅನ್ನಪೂರ್ಣ ಗೌಡ ಅಂತೇಳಿ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ನಿನ್ನೆ ನಡೆದಂಥ ಘಟನೆ ದುರದೃಷ್ಟಕರ. ನಮಗೆಲ್ಲ ತುಂಬ ದುಃಖ ಆಗಿದೆ. ಜಿಲ್ಲೆಯಲ್ಲಿ ತುಂಬ ಊರಿನಿಂದ ಎಲ್ಲ ಓದ್ತಿರೋಂಥ ಹುಡುಗರುಗಳು, ತುಂಬ ಜನ ಎಲ್ಲ ಸ್ಟೂಡೆಂಟ್ಗಳು ಎಲ್ಲ ಬಲಿಯಾಗಿರೋದು ನೋಡಿದರೆ ನಮಗೆ ದುಃಖ ಆಗುತ್ತೆ. ಇದು ನಾನು ಹೇಳೋದೇನಂತಂದರೆ, ಈ DJ sound ಹಾಕ್ಕೊಂಡು ಕುಣಿಯೋದಿದೆಯಲ್ಲ, ಅದರಂಥ ಡೇಂಜರ್ ಯಾವುದಿಲ್ಲ ನೋಡಿ. ಭಕ್ತಿ ಅಂತಕ್ಕಂಥದ್ದನ್ನ ನಾವು ಮಾಡಬೇಕಾದ್ರೆ DJ ಹಾಕ್ಕೊಂಡು ಕುಣಿಬೇಕಂತಿಲ್ಲ, ಕುಡಿದು ಕುಪ್ಪಳಿಸ್ಬೇಕಂತಿಲ್ಲ. ಗಣಪತಿ ಅಂತಂದರೆ ಅದಕ್ಕೆ ಆದಂಥ ಒಂದು ಇದಿದೆ. ತುಂಬ ಸಂಯಮದಲ್ಲಿ, ತುಂಬ ಭಕ್ತಿಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಾವು ಯಾತ್ರೆನ ಆರಂಭಿಸಬೇಕು. ನಾವು ಕುಡಿದು DJ ಹಾಕ್ಕೊಂಡು ಇನ್ನೊಂದು ಮಾಡ್ಕೊಂಡು ಹೋಗೋಂಥದ್ದಲ್ಲ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಪ್ರತಿ ಒಂದು ಕಾರ್ಯಕ್ರಮಕ್ಕೂ ರೋಡ್ ಸೈಡು, ರೋಡ್ ಮಧ್ಯದಲ್ಲಿ ಕುಣಿಯಂಥದ್ದು ಅದಕ್ಕೆಲ್ಲ ಅವಕಾಶ ಮಾಡಬಾರ್ದು, ಸೈಡಲ್ಲಿ ನಿಲ್ಲಿಸಬೇಕು. ಪೊಲೀಸು ಒಂದು 4-6 ಜನ ಇದ್ದರೆ ಸ್ವಲ್ಪ ಹುಡುಗರುಗಳು ಭಯ ಬೀಳ್ತಾರೆ ಅಂತ ಒಂದು ಕಾರ್ಯಕ್ರಮಗಳಲ್ಲಿ ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಇದಾಗಿರಲಿ, DJನ ಇಮ್ಮಿಡಿಯೇಟ್ಲಿ ಸ್ಟಾಪ್ ಮಾಡಿ. ನಮಗೆ ನಿಜವಾಗ್ಲೂ ಫಸ್ಟು DJ ನಾವು ಸರ್ಕಾರನ ದೂರೋದು ಏನು ಅಂದರೆ, DJ stop ಮಾಡಿಯಪ್ಪ, ನಮಗೆ ಬೇಡ. ಭಕ್ತಿಯಿಂದ ಮೊದಲೆಲ್ಲ ಹೆಂಗೆ ಮೆರವಣಿಗೆ ಹೋಗ್ತಿದ್ರು, ಹೆಂಗೆ ಕುಣಿದಾಡ್ಕೊಂಡು ಗಂಟೆ ಜಾಗಟೆ ಬಾರಿಸ್ಕೊಂಡು ಯಾವ ರೀತಿ ಹೋಗ್ತಿದ್ರು ಆ ರೀತಿ ಹೋಗಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅನ್ಯಾಯಕ್ಕೆ ಇಷ್ಟೊಂದು ಜೀವಗಳು ಬಲಿಯಾಗಿದ್ದಾವೆ ಅಂತಂದರೆ ಅವ್ರ ತಂದೆ ತಾಯಿಗಳು ಯಾವ ರೀತಿ ನಿಭಾಯಿಸಬೇಕು, ಇದಕ್ಕೆ ಸರ್ಕಾರ ಯಾವ ರೀತಿ ಪರಿಹಾರ ಕೊಡುತ್ತೆ? ಒಂದು ದೊಡ್ಡ ಮಟ್ಟದಲ್ಲಿ ಟ್ರೀಟ್ಮೆಂಟ್ ಮಾಡಿ ಅವರಿಗೆ, ಈಗ ಮೃತ ಕುಟುಂಬಗಳಿಗೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕು. ನಾನು ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ ನಮ್ಮ TV ಮುಖಾಂತರ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಹಾಸನ ಜಿಲ್ಲೆಯ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಭಾಳ ದುರಂತ ಹೇಳಲಿಕ್ಕೆ ನಾನು ಭಾವಿಸ್ತಾ, ಇಂತಹ ಘಟನೆ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಮರುಕಳಿಸಬಾರ್ದು, ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಈ ಒಂದು ಘಟನೆಯಲ್ಲಿ ಮೃತರಾಗಿರ್ತಕ್ಕಂಥವ್ರಿಗೆ ನಾನು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕೋರ್ತೇನೆ. ಅವರಿಗೆ, ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ನಾನು ಆಶಿಸ್ತಾ, ಹಾಗೂ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿರ್ತಕ್ಕಂಥ ಎಲ್ಲ ಈ ಒಂದು ರೋಗಿಗಳು ಕೂಡ ಸಂಪೂರ್ಣವಾಗಿ ಗುಣಮುಖರಾಗಿ ಆದಷ್ಟು ಬೇಗ ಚೇತರಿಸ್ಕೊಂಡು ಮೊದಲಿನಂತೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರು ಕೂಡ ನಾನು ಆಶಿಸ್ತಾ, ಇಂಥ ಘಟನೆಗಳ ಬಗ್ಗೆ ನಾವೆಲ್ಲರೂ ಕೂಡ ಜನಸಾಮಾನ್ಯರು ಎಚ್ಚೆತ್ಕೋಬೇಕು. ಇಲ್ಲಿ ಯಾವುದೇ ರೀತಿಯಾದಂತಹ ದ್ವೇಷ ವೈಷಮ್ಯಗಳೆಲ್ಲ ಮೊದಲು ಮಾನವೀಯತೆ, ಮನುಷ್ಯತ್ವ ಅಷ್ಟೇ ಮುಖ್ಯ. ಈ ಒಂದು ಮನಗಂಡು ನಾವು ಇಂಥ ಸಂದರ್ಭದಲ್ಲಿ ನಾವು ಜಾತಿ ಧರ್ಮ ಎಲ್ಲವನ್ನು ಬಿಟ್ಟು ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಇರತಕ್ಕಂಥವ್ರಿಗೆ ಸಹಾಯವನ್ನು ಮಾಡಬೇಕಾದಂಥ ಗುಣವನ್ನು ನಾವು ಬೆಳೆಸ್ಕೊಳ್ಬೇಕಾದದ್ದು ನಮ್ಮ ಮನುಷ್ಯತ್ವ ಧರ್ಮ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹಾಸನ ಜಿಲ್ಲೆಯ ಜನಪ್ರಿಯ ಸಂಸದರಾದಂಥ ಶ್ರೀ ಶ್ರೇಯಸ್ ಪಟೇಲ್ ಅವರು ನಿನ್ನೆಯಿಂದ ನಿರಂತರವಾಗಿ ನೊಂದವ್ರ ಜೊತೆ ಇದ್ಕೊಂಡು ಈ ಒಂದು ಸಮಸ್ಯೆಗೆ ಸ್ಥಳಕ್ಕೆ ಆಗಮಿಸಿ ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮತ್ತು ನಮ್ಮ ಮಾನ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೃತರಾದಂಥವರಿಗೆ 5 ಲಕ್ಷ ಘೋಷಣೆ ಮಾಡಿದ್ದಾರೆ. ಇದು ಕೂಡ ನಾವು ಸ್ವಾಗತಾರ್ಹ. ಮತ್ತು ಚಿಕಿತ್ಸೆಯಲ್ಲಿರ್ತಕ್ಕಂಥ ಸಂಪೂರ್ಣ ವೆಚ್ಚವನ್ನು ಕೂಡ ಭರಿಸ್ತೀವಿ ಅಂತ ಹೇಳಿದರೆ ಅದು ಕೂಡ ಈ ಸಂದರ್ಭದಲ್ಲಿ ನಾವು ಸ್ವಾಗತಾರ್ಹವನ್ನು ಮಾಡ್ತಾ, ಇದು ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ಈ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ನೊಂದವರದಲ್ಲಿ ಕಷ್ಟದಲ್ಲಿ ಇರ್ತಕ್ಕಂಥವ್ರ ಜೊತೆ ನಿಂತು ಅವರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಅವ್ರ ಜೊತೆ ನಿಂತಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದವನ್ನು ಹೇಳ್ತಾ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಏನು ಈ ಘಟನೆ ನಡೆದಿದೆ, ಈ ಘಟನೆ ನಡೆದಿರ್ತಕ್ಕಂಥವ್ರು ಸಂಪೂರ್ಣವಾಗಿ ತಿಳಿಯಾಗೋವರೆಗೂ ಕೂಡ ಏನು ಚಿಕಿತ್ಸೆಯಲ್ಲಿದ್ದಾರೆ ಅವರೆಲ್ಲರೂ ಕೂಡ ಗುಣಮುಖರಾಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹಕರಿಸೋಣ.
ನನ್ನ ಹೆಸರು ಸತೀಶ ಅಂತ, ಮೊಸಳೆಯವರು ನಾವು.
ಹಾಂ.
ನಮ್ಮ ಅಕ್ಕನ ಮಗ ನಿನ್ನೆ ಮೊಸಳೆ ಹೊಸಳ್ಳಿ ಒಂದು ಗಣಪತಿ ಉತ್ಸವ ನಡೀತಾ ಇತ್ತು. ಅಲ್ಲಿ ಪ್ರತಿ ವರ್ಷ ಗಣಪತಿ ಉತ್ಸವ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾವು ಒಂದು 25-30 ವರ್ಷದಿಂದ ನೋಡ್ತಾ ಇದ್ದೀವಿ. ಗಣಪತಿ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ಕಾರ್ಯಕ್ರಮ.
ಹ್ಞೂ
ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬಂದು ಭಾಳ ಖುಷಿಪಟ್ಟು ಇದು ಮಾಡ್ತಾಯಿದ್ರು.
ಹ್ಞೂ
ನಿನ್ನೆ ಒಂದು ಅಹಿತಕರ ಘಟನೆ ನಡೆದೋಯ್ತು. ಈ ಒಂದು ಟ್ಯಾಂಕರ್ ಗಾಡಿ ಬಂದು ಯಮದೂತನಾಗಿ ಗಣಪತಿ DJ ಕುಣಿತಾ ಇದ್ದ ಒಂದು ಜಾಗದಲ್ಲಿ ಒಂದು ಸ್ವಲ್ಪ ಒಂದು 10 ಮೀಟ್ರ್ ಹಿಂದಕ್ಕೆ ಬಂದು ಪಲ್ಟಿಯಾಗಿದೆ.
ಹ್ಞೂ ಹ್ಞೂ
ಆ ಗಾಡಿಯಲ್ಲಿ ಒಂದು 9 ಜನ ಕೆಳಗಡೆ ಟೈರ್ಗೆಲ್ಲ ಸಿಕ್ಕಿ ಸತ್ತೋಗಿದ್ದಾರೆ. ಒಂದು 20 ಜನ ಹುಡುಗರು ಎಲ್ಲ ITI college, engineering college, ITI college ಮತ್ತು ರೈತರುಗಳು ಎಲ್ಲ ಗಾಯಾಳುಗಳಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ತಗೋತಾ ಇದ್ದಾರೆ.
ಹ್ಞೂ.
ನಮ್ಮ ಅಕ್ಕನ ಮಗನೂ ಅದರಲ್ಲಿ ಸಿಗಿ ಹಾಕೊಂಡಿದ್ದ, ಅವನು ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಈ ಒಂದು ಇದು ದುರ್ಘಟನೆ ನಡೆದೋಗಿದೆ ಮೊಸಳೆ ಹೊಸಳ್ಳಿಲಿ.
ಓಕೆ
ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಸರ್, ಡ್ರೈವರ್ ಅಜಾಗರೂಕತೆ ಅಂತ ನಾವು ನೋಡ್ತೀವಿ. ಯಾಕೆಂದರೆ ಅಲ್ಲಿ ಎಲ್ಲ ಹುಡುಗರು ಅಲ್ಲೊಂದು ಹಾಸ್ಟ್ಲಿದೆ, ಆ ಹಾಸ್ಟ್ಲಲ್ಲಿ ಎಲ್ಲ DJ ಇದೆಲ್ಲ ಕುಣಿಯೋದನ್ನು ಇದನ್ನು ವಿಡಿಯೋ ಮಾಡ್ತಾಯಿದ್ದಾರೆ. ಆ ವಿಡಿಯೋದಲ್ಲಿ ನೋಡಬೇಕು, ಬಂದು ಗಾಡಿ ಅವನು ಬಂಟ್ರಳ್ಳಿ ಅನ್ನೋ ಒಬ್ಬ ಹುಡುಗ ಗಾಡೀಲಿ ಬೈಕಲ್ಲಿ ಹೋಗ್ತಾ ಇದ್ದಾನೆ, ಅವನಿಗೆ ಗುಸ್ಸಿದನು. ಮುಂದೆ ಸ್ಟ್ರೈಟ್ ಹೋಗಿದ್ರೆ ಏನೂ ಆಗ್ತಿತ್ತಿಲ್ಲ, ರೈಟಿಗೆ ಗಾಡಿ ಎಳ್ದೇನೆ ಡಿವೈಂಡ್ರ್ ಆರಿ ಇನ್ನೊಂದು ಸ್ವಲ್ಪ ಮುಂದೆ ರೈಟಿಗೆ ಬಂದಿದ್ದರೆ ಇನ್ನೂ ಸುಮಾರು ಜನ ಸತ್ತೋಗೋರು. ಕಾರಣ ಅಂತಿದ್ರೆ ನಾವು ಲೆಫ್ಟಿಗೆ ಆದ್ರಿಂದ ಒಂದು ಸ್ವಲ್ಪ ಅನಾಹುತ ಕಮ್ಮಿ ಆಗಿದೆ. ಈ ಒಂದಿಷ್ಟು ಹೇಳಕ್ಕೆ ಇದು ಮಾಡ್ತಾಯಿದ್ದೀನಿ.
ಓಕೆ. ಈಗ ವಿದ್ಯಾರ್ಥಿಗಳೆಲ್ಲ ನಿನ್ನೆ ಆ ಘಟನೆಯಲ್ಲಿ ಸಿಕ್ಕಾಕೊಂಡ್ರಲ್ವ, ಅವರೆಲ್ಲ ಅದೇ ಊರಿನವರ ಬೇರೆ ಊರಿನವರ?
ಹೌದು ಹೌದು, ಇಲ್ಲ ಇಲ್ಲ, ಬೇರೆ ಬೇರೆ ಊರವರು.
ಹಾಂ.
ಚಿಕ್ಕಮಂಗ್ಳೂರು ಅನ್ನೋ ಒಬ್ಬ ಹುಡುಗ ಇಂಜಿನಿಯರ್ ಸತ್ತೋಗಿದ್ದಾನೆ.
ಹ್ಞೂ
ಅಲ್ಲಿಂದ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದ ಒಬ್ಬ ಹುಡುಗ, ಬಳ್ಳಾರಿ ಅನ್ನೋ ಒಬ್ಬ ಹುಡುಗ, ಮತ್ತು ಕಲ್ಲಹಳ್ಳಿ ಅಂತವ.
ಹ್ಞೂ.
ಇನ್ನು ಇಲ್ಲಿ ನಮ್ಮ ಮೊಸಳೆ ಹೊಸಳ್ಳಿ ಪಕ್ಕ ಬಂಟ್ರಹಳ್ಳಿ, ಅಲ್ಲಿಂದ ಮುತ್ತಿಗೆರಹಳ್ಳಿ, ಕಬ್ನಹಳ್ಳಿಲಿ ಇಬ್ಬರು.
ಸೊ ಅವರೆಲ್ಲ ಹಾಸ್ಟೆಲಲ್ಲಿದ್ದರಾ PGಯಲ್ಲಿದ್ದರಾ?
ಇಲ್ಲ ಇಲ್ಲ, ಅವರೆಲ್ಲ PGಯಲ್ಲಿದ್ದರು. ಇವರು ಇಂಜಿನಿಯರ್ ಕಾಲೇಜ್ 4 ಹುಡುಗರು.
ಹಾಂ
ಇವರೆಲ್ಲ ನಮ್ಮ ಲೋಕಲ್ಲಾಗಿ ಅಲ್ಲೇ ಒಡ್ಡಾಡ್ಕೊಂಡು ಉತ್ಸವ ನೋಡೋಕೆ ಬಂದಿದ್ದರು.
ಹಾಂ
ನಮ್ಮ ಅಕ್ಕನ ಮಗನ ITI ಮಾಡ್ಕೊಂಡು ಅವನು ಟೊಯೋಟಾದಲ್ಲಿದ್ದ ಬೆಂಗಳೂರಲ್ಲಿ.
ಹಾಂ.
ಈಗ ಇಲ್ಲಿ ಮೋಸ್ಟ್ಲಿ ಬಂದಿದ್ದ, ಒಂದು 15 ದಿನದಿಂದ ಇಲ್ಲೇ ಇದ್ದ. ಅವನು ಉತ್ಸವಕ್ಕೆ ಹೋಗಿ ಅವನಿಗೂ ಈಗ ಒಂದು ದುರ್ಘಟನೆ ನಡೆದಿದೆ.
ಓಕೆ ಸರ್, ನಿಮ್ಮ ಹೆಸರು?
Okay, thank you. ಸತೀಶ ಅಂತ ಮೊಸಳೆ.
ಓಕೆ.
ನನ್ನ ಹೆಸರು ಬಂದ್ಬಿಟ್ಟು ಆದರ್ಶ್ ಅಂತ ಹೇಳಿ. ನಿನ್ನೆ ಮೊಸಳೆ ಹೊಸಳ್ಳಿಲಿ ವಿನಾಯಕನ ವಿಸರ್ಜನೆ ಇದ್ದಿದ್ದರಿಂದ ನಾವೆಲ್ಲ ಅಲ್ಲಿ ಹೋಗಿದ್ವಿ. ಅವಾಗ ಅದೇನಾಯಿತೋ ಲಾರಿ ಡ್ರೈವರ್ದು ಅದೇನಾಯಿತೋ ಅವ್ರಿಗೆ ಗೊತ್ತಿಲ್ಲ. ಒನ್ ವೇಲಿ ನಮಗೆ ಗಣಪತಿ ವಿಸರ್ಜನೆ ಮಾಡೋಕ್ಕೆ ಅಂತ ಬಿಟ್ಟಿದ್ದರು, ಇನ್ನೊಂದು ವೇಲಿ ನಾವೆಲ್ಲ ಡ್ಯಾನ್ಸ್ ವೆಹಿಕಲ್ಸ್ ಓಡಾಡೋಕೆ ಬಿಟ್ಟಿದ್ದರು. ಆದರೆ ಅವ್ರು ಒನ್ ವೇಲಿ ಹೋಗ್ತಿರ್ಬೇಕಾದ್ರೆ ಅದೇನಾಯಿತು ಅವ್ರಿಗೆ ಗೊತ್ತಿಲ್ಲ. ಆ ಡಿವೈಡರ್ ಇರುತ್ತಲ್ಲ, ಡಿವೈಡ್ರಲ್ಲಿ ಕಬ್ಬಿಣ ಎಲ್ಲನೂ ಮುರ್ಕೊಂಡು ಬಂದುಬಿಟ್ಟು ಡ್ಯಾನ್ಸ್ ಮಾಡ್ತಿದ್ದವ್ರ ಮೇಲೆಲ್ಲ ಹರ್ದು ತುಂಬ ಜನಕ್ಕೆ ಏಟಾಗಿದೆ. ನಮ್ಮ ಸೀನಿಯರ್ಸ್ ಎಲ್ಲ ಇನ್ನೊಂದು ವರ್ಷ ಇದ್ದಿದ್ದರೆ, ಇನ್ನೊಂದು 2 ಸೆಮ್ ಇದ್ದಿದ್ದರೆ ಅವ್ರದ್ದು ಇಂಜಿನಿಯರೇ ಮುಗ್ದು ಹೋಗ್ತಿತ್ತು. ಆದರೆ ಅವರು ಇವಾಗ ಸತ್ತೋಗ್ಬಿಟ್ಟಿದ್ದಾರೆ. ಒಂದಿಬ್ಬರು ಮೂರು ಜನಕ್ಕೆ ಸಖತ್ ಸೀರಿಯಸ್ ಆಗಿದೆ, ICUಲೆಲ್ಲ ಇಟ್ಟಿದ್ದಾರೆ. ಆದರೆ ನಮಗೊಂದು ಸ್ವಲ್ಪ ಏಟಾಗಿದೆ.
ಏನು ರೀಸನ್ ಈ ಒಂದು ಘಟನೆಗೆ ಅಂತ, ಯಾಕಾಗಿ ಈ ಥರ ಆಯಿತು ಅಂತ ನಿಮ್ಗೆ ಗೊತ್ತಿರೋ?
ಅದೇ ಲಾರಿ ಡ್ರೈವರ್ ಇದಾಗಿ ಅವರು ಸರಿಯಾಗಿ ಓಡಿಸ್ತಾನೆ ಇದ್ದಿದ್ದರಿಂದ ಹಿಂಗೆ.
ಹ್ಞೂ ಹ್ಞೂ.
ಇವತ್ತು ಮೊಸಳೆಹೊಸಳ್ಳಿಯಲ್ಲಿ ಏನೋ ನಿನ್ನೆ ಒಂದು ಅಪಘಾತ ನಡೀತು. ಆ ಅಪಘಾತಕ್ಕೆ ರಕ್ತದ ಅವಶ್ಯಕತೆ ಇದ್ದ ಕಾರಣ ನಾವು ಮತ್ತು ನಮ್ಮ ಸಂಘಟಿಗರು ಎಲ್ಲ ಸೇರಿ ಒಂದು ಮಾನವೀಯತೆ ದೃಷ್ಟಿಯಿಂದ ಜಾತಿ ಧರ್ಮ ಏನು ನೋಡದೆ ಒಂದು ರಕ್ತದಾನವನ್ನು ಮಾಡಿದ್ದೀವಿ. ಈ ಥರ ಘಟನೆ ನಡೆಬಾರ್ದಿತ್ತು, ನಡೆದೋಗಿದೆ. ಆ ಕುಟುಂಬಸ್ಥರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಮತ್ತು ಏನಿದೆ ಜಿಲ್ಲಾಡಳಿತ ಆಗಲಿ ಸರ್ಕಾರ ಆಗಲಿ ಅವರಿಗೆ ಒಂದು ಸೂಕ್ತ ಭದ್ರತೆಯನ್ನು ನೀಡಿ ಅವರಿಗೆ ಒಂದು ಪರಿಹಾರವನ್ನು ಕೊಡಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.
ಎಷ್ಟು ಜನ ನೀವು?
ಒಂದು 5-6 ಜನ ರಾತ್ರಿಯಿಂದ ನಾವು ಬಂದು ಕೊಟ್ಟಿದ್ದೀವಿ.
ಏನೇನು ಹೆಸರೇನದು?
ಶಫಿಯುಲ್ಲಾ ಖಾನ್, ಅರ್ಷದ್, ಸಲ್ಮಾನ್, ನಯಾಜ್ ಅಂತ ಒಂದು 4-5 ಜನ ಬಂದು ಕೊಟ್ಟಿದ್ದೀವಿ ನಾವು. ರಕ್ತದ ಅವಶ್ಯಕತೆ ಇದ್ದ ಅಂತ ತಿಳಿಸಿದ್ರು, ಅದಕ್ಕೋಸ್ಕರ ಬಂದಿದ್ದೀವಿ.
ನಿಮ್ಗೆ ಯಾವ ಸಂಘಟನೆ ಇದೆ ನಿಮ್ದು?
ನಮ್ಮದು SDPI.
ನಮ್ಮ ಕಾಲೇಜಿನ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಏನಿದ್ದಾರೆ, ಒಂದು ವಿಸರ್ಜನೆ ಸಮಯದಲ್ಲಿ ಆಗಂತ ಅವಘಡ ನಿಜವಾಗ್ಲೂ ದೊಡ್ಡ ದುರಂತ ಅಂತ ಹೇಳ್ಬೋದು. ಇದನ್ನು ಯಾರ್ಯಾರಿಗೆ ತುಂಬ ಮೇಜರ್ ಇಂಜುರಿ ಆಗಿದೆ ಅವರೊಂದು ಸ್ಪೆಷಲ್ ಕನ್ಸಿಡರೇಷನ್ ಅಂತ ಮಾಡಿ ನಮ್ಮ ಯೂನಿವರ್ಸಿಟಿ ಏನಿದೆ ವಿಶ್ವವಿದ್ಯಾಲಯ ಅವರಿಗೆ ಎಕ್ಸಾಮ್ಸನ್ನು ಒಂದು ಸ್ಪೆಷಲ್ ಕನ್ಸಿಡರೇಷನ್ ತಗೊಂಡು ಮಾಡೋದಾಗಲಿ, ಈಗ ಒಂದು 2 ತಿಂಗಳಾಗಿದ್ದರೆ ನಮಗೆ ಇಂಟರ್ನ್ಶಿಪ್ಗೆ ಇದು ಹೋಗ್ತಾ ಇದ್ದಂತಹ ವಿದ್ಯಾರ್ಥಿಗಳು. ಆದರೆ ನನ್ನ ಸ್ನೇಹಿತರೆಲ್ಲ ಈ ಸ್ಥಿತಿಯಲ್ಲಿರುವಾಗ ಅವ್ರು ಹೇಗೆ ಎಕ್ಸಾಮ್ ತಗೊಳ್ತಾರೆ, ಫೈನಲ್ ಇಯರ್ ಪ್ರಾಜೆಕ್ಟ್ ಇರುತ್ತೆ ಅವರಿಗೆ, ಈ ಪ್ರಾಜೆಕ್ಟ್ ಕೂಡ ಮಾಡ್ಕೊಂಡು ಅವರಿಗೆ ಅದನ್ನು ಇದು ಮಾಡಬೇಕಾಗುತ್ತೆ. ಆ ಒಂದು ಯಾವ ನಿಟ್ಟಿನಲ್ಲಿ ನಮ್ಮ ಯೂನಿವರ್ಸಿಟಿ ಕೂಡ ಇದಕ್ಕೆ ಒಂದು ತಮ್ಮ ಬೆಂಬಲವನ್ನು ನೀಡುತ್ತೆ ಮತ್ತು ಇದಕ್ಕೆ ಒಂದು ಸರಿಯಾದ ಪರಿಹಾರವನ್ನು ನೀಡುತ್ತೆ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ವಿದ್ಯಾಮಂತ್ರಿಗಳಾಗಿರ್ಬೋದು, ಅವರಿಗೆ ಈಗ ಒಂದು ಕೆಲವರಿಗೆ ಕಾಲು ಫುಲ್ ಫ್ರ್ಯಾಕ್ಚರ್ ಆಗಿರುವಂಥದ್ದಿದೆ, ಕೆಲವ್ರಿಗೆ ಬೆನ್ನಿನ ಮೂಳೆ ಸ್ಪೈನಲ್ ಕಾರ್ಡ್ ಇಂಜುರಿ ಈ ಥರದ್ದಾಗಿರೋದ್ರಿಂದ ಅವರಿಗೆ ಪ್ರಾಸ್ಥೆಟಿಕ್ ಬೇಕಾಗ್ಬೋದು ಅಥವಾ ಸ್ಪೆಷಲ್ ಏಡ್ ಅಂತ ಏನು ಕರಿತೀವಿ ಅಂಥದ್ದು ಬೇಕಾದದ್ದು ಎಲ್ಲ ಸೌಕರ್ಯಗಳನ್ನು ನಮ್ಮ ಸರ್ಕಾರ ಮಾಡಿಕೊಡ್ಬೇಕು. ಯಾಕಂದರೆ ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ ಅಂದರೆ ತುಂಬ ಆಕಾಂಕ್ಷೆಗಳನ್ನು ಇಟ್ಕೊಂಡು ಬಂದಿರ್ತಾರೆ. ಅದು ಒಂದು ಸರ್ಕಾರಿ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿ ಅಂದರೆ ಸರ್ಕಾರಿ ಕಾಲೇಜಿಗೆ ಬರೋರೆಲ್ಲ ಒಂದು ಮಧ್ಯಮ ಒಂದು ಕುಟುಂಬ ವರ್ಗದಿಂದ ಬಂದಿರ್ತಾರೆ. ಹಾಗಾಗಿ ಇವರಿಗೆಲ್ಲ
ಅಲ್ಲ, ಈಗ ನಿನ್ನೆ ಘಟನೆ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಇದೀಗ ಕಾಲೇಜ್ ಆವರಣದಲ್ಲಿ ನಡೆದಿರುವಂಥ ಘಟನೆ ಅಲ್ಲ, ಸಾರ್ವಜನಿಕ ಜಾಗದಲ್ಲಿ ನಡೆದಿರುವಂಥದ್ದು.
ಅಲ್ಲ ಅಲ್ಲ, ಹೌದು ಹೌದು.
ಸೊ ನಿನ್ನೆ ಘಟನೆ ಬಗ್ಗೆ ಏನು ಹೇಳ್ತೀರಾ ಅಂತ?
ನಿನ್ನೆ ಘಟನೆ ಅಂದರೆ ಅಲ್ಲಿ ಅದು ಅವಘಡ, ಅದು ದುರಂತ, ಅನ್ಎಕ್ಸ್ಪೆಕ್ಟೆಡ್, ಅದು ಯಾರು ಕೂಡ ಎಕ್ಸ್ಪೆಕ್ಟೆಡ್ ಮಾಡಿತ್ತಿಲ್ಲ.
ಹ್ಞೂ
ಹಾಗಾಗಿ ಈಗ ಆಗಿರೋದು ದುರಂತ. ಇದಕ್ಕೆ ಹೇಗೆ ಅದನ್ನು ನಾವು ಹೇಳಬೇಕು, ಅದನ್ನು ಇದು ಮಾಡೋಕ್ಕಾಗಲ್ಲ.
ಹ್ಞೂ. ಅಲ್ಲ, ಸರ್ಕಾರಕ್ಕೆ ಏನು ಹೇಳ್ತೀರಾ ಅಂತ?
ಸರ್ಕಾರಕ್ಕೆ ಅಂದರೆ ನಮ್ಮ ವ್ಯವಸ್ಥೆಯನ್ನು ಇನ್ನೂ ಸ್ವಲ್ಪ ಭದ್ರ ಮಾಡೋದು, ಒಂದು ಎಲ್ಲೋ ಒಂದು ಜನ ಸೇರ್ತಾರೆ, ಮಾಬ್ ಕ್ರಿಯೇಟ್ ಆಗುತ್ತೆ ಅನ್ನುವಾಗ ಹೆಚ್ಚಿನ ಒಂದು ಭದ್ರತಾ ವ್ಯವಸ್ಥೆಯನ್ನು ಮಾಡಬೇಕು. ಒಂದು 500 ಮೀಟರ್ಗಳ ಹಿಂದೆ ಮುಂದೆ ಒಂದು ಅಲ್ಲಿಗೆ ಹೋಗೋ ತನಕ ಒಂದು ಭದ್ರತಾ ವ್ಯವಸ್ಥೆ ಇದ್ದರೆ, ಅದು ಮೇನ್ ರೋಡಲ್ಲಿ ಹೈವೇಸಲ್ಲಿ ಹೋಗುವಾಗ ಹೆಚ್ಚಿನ ಕಠಿಣ ಕ್ರಮವನ್ನು ತಗೊಳ್ಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಈ ಥರ ಅವಘಡಗಳನ್ನು ತಪ್ಪಿಸ್ಬೋದು. ಮತ್ತು ಈಗ ಟ್ರಕ್ ಅಂತ ಒಂದು ಟ್ಯಾಂಕರ್ ಅಲ್ಲಿಗೆ ಆಗುವಾಗ ಅಷ್ಟು ಸ್ಪೀಡಲ್ಲಿ ಬರುವಾಗ ಯಾರೂ ನೋಡಲಿಲ್ವಾ, ಅಲ್ಲಿ ಹಿಂದೆ ಪೊಲೀಸರು ಇತ್ತಿಲ್ವಾ, ತಡಿಲಿಲ್ವಾ, ಇದು ಒಂದು ಕೂಡ ಒಂದು ದೊಡ್ಡ ಪ್ರಶ್ನೆ ಆಗುತ್ತೆ.
ಹ್ಞೂ ಹ್ಞೂ
ಇದು ಕೂಡ ಈ ರೀತಿಯಾಗಿ ವ್ಯವಸ್ಥೆ ಸರಿ ಆಗಬೇಕು. ಮತ್ತು ಇನ್ನೊಂದು ನನ್ನ ಹಂಬಲ್ ರಿಕ್ವೆಸ್ಟ್ ಅಂದರೆ ನಮ್ಮ ಸರ್ಕಾರಕ್ಕೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಯಾರ್ಯಾರು ಅದರ ದುರಂತಕ್ಕೆ ಈಡಾಗಿದ್ದಾರೆ ಅವರು ಎಲ್ಲರನ್ನೂ ಕೂಡ ಕನ್ಸಿಡರ್ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಅವಶ್ಯಕವಾದ ಪರಿಹಾರವನ್ನು ಸೂಚಿಸಬೇಕು ಅಂತ ಕೇಳ್ಕೊಳ್ಳಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಜ್ವಲ್ ಕೌಡಹಳ್ಳಿ ಅಂತ. ನಾನು BE engineering electronics and ಕಮ್ಯುನಿಕೇಷನ್ನ 7th semester final year.
okay. Okay, ಈಗ ಟೋಟಲ್ ನಿಮ್ಮ ಎಷ್ಟು ಫ್ರೆಂಡ್ಸ್ ಇಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ ಅಂತ?
ಹೌದು, ನಾನೀಗ ನೋಡಿದ ಹಾಗೆ ಒಂದು 20+ ವಿದ್ಯಾರ್ಥಿಗಳೇ ಜಾಸ್ತಿ ಇದ್ದಾರೆ ಇನ್ನು, ಹಾಗಾಗಿ.
ಹಾಂ. ಹ್ಞೂ. ಓಕೆ, ಸರಿ.
ತಪ್ಪಿರೋದು ಇನ್ನೊಂದು ಲಾರಿ ಚಾಲಕಂದು ಮತ್ತು ಪೊಲೀಸ್ ಎರಡಿದೆ. ಮತ್ತು ಆರ್ಗನೈಸ್ ಯಾರು ಮಾಡಿದಾರೋ ಅವ್ರದ್ದು ಒಂದೊಂದು ಕಿಲೋಮೀಟ್ರಲ್ಲಿ ಇಡ್ಬೇಕಾಯ್ತು. ಇನ್ನೊಂದು ಬಂದಿರೋ ಗಾಡಿ ಸರ್ ಫ್ರಂಟ್ ಹೊಡ್ಕೊಂಬಂದಿಲ್ಲ, ಒಬ್ಬ ಗಾಡಿನ ಸ್ಕೂಟಿನ ಹೊಡ್ಕೊಬಂದಿದ್ದಾನೆ ಪಾಪ. ಅವನಿಂದ ಬಂದು ಡಿವೈಡ್ರ್ ಹೊಡ್ಕೊಂಡು ಈ ಕಡೆ ತಿರುಗಿಸಿರೋದು ಸರ್ ಗಾಡಿ. ಅವ್ನು ಯಾವ ಡ್ರೈವರ್ ಸರ್? ಅವ್ನು ಡ್ರೈವರಾ?
ಡ್ರೈವ್ ಮಾಡ್ತಾರಲ್ಲ, ಅದೇ ಘಟನೆ ಕಾರಣ. ನೋಡಿ, ಒಬ್ಬರು ಕುಡ್ದು ಎಂಜಾಯ್ ಮಾಡೋಕ್ಕೆ ಎಷ್ಟೊಂದು ಜನ ಜೀವನ ಹಾಳಾಗಿದೆ. ಈಗ ಅವ್ರಿಗೆಲ್ಲ ಗೌರ್ಮೆಂಟವ್ರು ಏನಾದರೂ ಒಂದು ಮೂಲ ಸೌಕರ್ಯಗಳು ಮಾಡಿಕೊಡ್ಬೇಕು. ಈಗ ಎಕ್ಸಾಮ್ಸು ಇಂಟರ್ನಲ್ಸ್ ಆಗಲಿ ಹತ್ರ ಬಂದಿದೆ. ಸ್ವಲ್ಪ ಸ್ವಲ್ಪ ಇಂಜೂರಿ ಆಗಿರೋರು ಓಕೆ, ಜಾಸ್ತಿ ಇಂಜೂರಿ ಆಗೋರಿಗೆ 3-4 ತಿಂಗಳು ರೆಸ್ಟ್ ಬೇಕಾಗುತ್ತೆ. ಎಕ್ಸಾಮ್ಸ್ಗೆಲ್ಲ ಅವ್ರು ಏನು ಮಾಡಬೇಕಂತ ನೀವೇ ಒಂದು ಸರಿಯಾದ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿ ಅವ್ರಿಗೆ ಆದ ಒಂದು ಸಪ್ರೇಟ್ ಎಕ್ಸಾಮ್ ಸೆಟ್ ಮಾಡೋಕ್ಕೆ ಗೌರ್ಮೆಂಟವ್ರಿಗೆ ನಾವು ಕೇಳ್ಕೊಳ್ತೀವಿ ಇಷ್ಟೇ.
ಸೊ ನಿನ್ನೆ ರಾತ್ರಿಯ ಘಟನೆ ಬಗ್ಗೆ ಏನು ಹೇಳ್ತೀರಾ ಅಂತ?
ರಾತ್ರಿಯ ಘಟನೆ ಆಗಬಾರ್ದಾಗಿತ್ತು, ಆಗಿಬಿಟ್ಟಿದೆ. ಈಗ ಇವಾಗ ಏನು ಮಾಡಲಿಕ್ಕಾಗಲ್ಲ ಅದ್ರ ಬಗ್ಗೆ. ಅದಕ್ಕೆ ಯಾರು ತಪ್ಪು ಅವ್ರ ತಪ್ಪು ಅಂತ ಹೇಳೋಕ್ಕಾಗಲಿಲ್ಲ. ಅದೇ ಡ್ರೈವರ್ ಕುಡ್ದು ಡ್ರೈವ್ ಮಾಡಬಾರ್ದು, ಯಾರೋ ಆಗಲಿ ಯಾರೇ ಆದರೂ ಅವ್ರಿಗೊಂದು ಕಂಟ್ರೋಲ್ ಇರಬೇಕು ಗಾಡಿ ಮೇಲೆ. ಈಗ ಅವ್ರು ಅದನ್ನ ಹೇಳೋಕ್ಕಿಂತ ಈಗ ಮೃತಪಟ್ಟಿರೋರು ಅವ್ರ ತಂದೆ ತಾಯಿಗೆ ಶಕ್ತಿ ಕೊಡಲಿ ದೇವರು. ಮತ್ತು ಗೌರ್ಮೆಂಟು ಅಷ್ಟೇ ಅವ್ರಿಗೆ ಏನಾದರೂ ಒಂದು ಸಹಾಯಧನ ಏನು ಅನೌನ್ಸ್ ಮಾಡಿದ್ದಾರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಡಲಿ ಅಂತ ಕೇಳ್ಕೊಳ್ತೀವಿ.
ಹಾಂ.
Thank you.
ನಾವು ನಿಂತು ಅಲ್ಲೇ ಅವ್ರು ಸಡನ್ನಾಗಿ ಬಂದು ಒಂದೇ ಸಲ ಲೆಫ್ಟಿಗೆ ಟರ್ನ್ ಮಾಡಿದ್ದಕ್ಕೆ ಡಿವೈಡರ್ ಮೇಲೆ ಹಾರಿ ನಾವಲ್ಲಿ ನಿಂತಿದ್ವಲ್ಲ, ಅದ್ರ ಮಧ್ಯೆ ಸಿಕ್ಕಾಕೊಂಬಿಟ್ರು ಒಂದು 10ರಿಂದ 15 ಜನ. ಅವಾಗ ಸ್ವಲ್ಪ ಗಾಡಿ ಒಂದು ಒಂದು ಬಾರಷ್ಟು ನಮ್ಮನ್ನು ಎಳ್ಕೊಬಿಡ್ತು ಕೆಳಗೆ. ಅವಾಗ ಸಖತ್ ಏಟಾಗ್ಬಿಡ್ತು ನಮಗೆ. ಕೆಲವರು ಪಾಪ ಅಲ್ಲೇ ಸ್ಪಾಟ್ ಆಗ್ಬಿಟ್ರು.
ನಮಗೆ ಬೇಜಾರಾದಂಗೆ ಆಗುತ್ತೆ.
ನಿಮಗೆ ಗೊತ್ತೇ ಆಗಲಿಲ್ವಾ ಲಾರಿ ಬರ್ತಾ ಇರೋದನ್ನು? ಗೊತ್ತೇ ಆಗಲಿಲ್ಲ?
ಗೊತ್ತಾಯಿತು, ನಾವು ಗೊತ್ತಾರ ಆ ಕಡೆಗೆ ಬೇರೆ ಕಡೆಗೆ ಹೋಗೋಣ ಅಷ್ಟರಲ್ಲಿ ಬಂದು ಅದು ನಮ್ಮ ಮೇಲೆ ಗುದ್ದಿತ್ತು, ಆಮೇಲೆ ಆದೋದು.
ಹ್ಞೂ. ಇದು ಕಾರ್ಯಕ್ರಮ ಮುಗಿತಾ ಬಂದಿತ್ತಾ ಅಥವಾ ಹೆಂಗೆ ಇದು?
ಮುಗಿತಾ ಬಂದಿತ್ತು, ಸಂಜೆ 8 ಗಂಟೆ ಆಗಿತ್ತು.
ಹ್ಞೂ ಹ್ಞೂ ಒಂದು ಅರ್ಧ ಗಂಟೆ ಆಗಿದ್ದರೆ ಕಾರ್ಯಕ್ರಮ ಮುಗಿದೋಗೋದಾ?
ಒಂದು ಅರ್ಧ ಗಂಟೆ ಆಗಿದ್ರೆ ಅದು ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಮುಗ್ದೋಗೋದು.
ಹಾಂ. ಇದು ಬೆಳಿಗ್ಗೆ ಎಷ್ಟೊತ್ತಿಂದ ಸ್ಟಾರ್ಟ್ ಆಯ್ತು ಇದು?
ಏನು?
ಈ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇದೆಯಲ್ಲ,
ಬೆಳಗ್ಗೆ ಎಲ್ಲ ಒಂದು ಮಧ್ಯಾಹ್ನ 12 ಗಂಟೆ 12:30 ಸ್ಟಾರ್ಟ್ ಆಯಿತು.
ಹಾಂ, ಮಧ್ಯಾಹ್ನ ಎಷ್ಟೊತ್ತಿಂದ ಸ್ಟಾರ್ಟ್ ಆಯಿತು? ಹೌದಾ? ಮತ್ತು ನೀವೇನು ಕೆಲಸ ಮಾಡ್ತೀರಾ?
ನಾವು ಸ್ಟಾಫಾಗಿ ವರ್ಕ್ ಮಾಡ್ತೀವಿ.
ಏನು ಮಾಡ್ತೀರಾ?
MC Channapatna.
ಹ್ಞೂ.
ನಮ್ಮ ಬಾಮೈದು ಮಗ ಸಂದೀಪು, ಇವನು ಇನ್ನು 2 ತಿಂಗಳು ಇವಂದು ಎಕ್ಸಾಮು. ಈಗ ಇವನಿಗೆ ಯಾವ ಥರ ವಿದ್ಯಾಮಂದಿರಗಳು ಯಾವ ಥರ ಇದು ಮಾಡ್ತಾರೆ. ಇವನು ತುಂಬ ಕಷ್ಟದಿಂದ ಮೇಲೆ ಓದಿಸಿ ಇವನು ಮೇಲೆ ಬಂದಿದ್ದಾನೆ. ಇವನಿಗೆ ಎಜುಕೇಷನ್ ಮಿನಿಸ್ಟ್ರು ಇವಾಗ ಏನು ಮಾತಾಡಿ ಇವನಿಗೆ ಯಾವ ಥರ ಎಕ್ಸಾಮು ಯಾವ ಥರ ಮಾಡಬೇಕು. ಈಗ ಇನ್ನು ಒಂದು 4-5 ತಿಂಗಳು ರೆಸ್ಟಲ್ಲಿ ಇರ್ತದೆ. ಇವನು ವಿದ್ಯಾಭ್ಯಾಸ ಹೆಂಗೆ ಏನು, ಅವರು ವಿದ್ಯಾಮಂದಿರಗಳು ಏನು ಕಠಿಣವಾದ ಕ್ರಮ ತಗೊಂಡು ಇದನ್ನು ಮಾತಾಡಬೇಕು ಅಂತ ನಾನು ಕೇಳ್ತೀನಿ.
ಹೇಳಿ ಸರ್, ಈಗ ನಿನ್ನೆ ಘಟನೆ ಹೇಗೆ ನಡೀತು?
ಘಟನೆ ಏನಾಯಿತು ಅಂದರೆ, ಇಲ್ಲಿ ಉತ್ಸವ ಹೋಯ್ತಾ ಇತ್ತು. ಆ ಕಡೆಯಿಂದ ಗಾಡಿ ಬಂದಾಗ ಅಲ್ಲಿ ಒಂದು ಅಜ್ಜ ಇತ್ತು ಸೈಡಲ್ಲಿ. ಅಜ್ಜಂಗೆ ಹೊಡೆದಾಗ ಇಲ್ಲಿ ಏನಾಯಿತು, DK ಐತಲ್ಲ ಅದು ಕುಣಿಯೋದು GJ ಇತ್ತು. GJ ಇದ್ದಾಗ ಅಲ್ಲಿ ಜನಗಳಿದ್ರು. ಅಲ್ಲೊಂದು ಟಾಟಾ AC ನಿಂತಿತ್ತು. ಟಾಟಾ ACಗೆ ಹೋಗಿ ನಿಲ್ಲದೆ ಹೋಗಿದ್ರೆ ಇನ್ನೂ ಒಂದು 5-10 ಜನ ಹೆಂಗಸ್ರು ಮಕ್ಕಳು ಸಾಯಾರು. ಅದು ಒಳಗಡೆ ಸಿಕ್ಕಾಕೊಂಡು ಸತ್ತರು. ಈ ದನಾಕ್ನಹಳ್ಳಿ, ಬಂಟ್ರಳ್ಳಿ, ಆಮೇಲೆ ಕಾಲೇಜ್ ಹೋಟ್ಲು ಒಂದು 5 ಜನ, ಈ ರೀತಿ ಘಟನೆ ಆಗಿದೆ. ಅದರಿಂದ ನಾವು ಬಂದು ಎಲ್ಲ ನೋಡಿದಾಗ ಕೆಲವರೆಲ್ಲ ಹೇಳಿದ್ರು, ಎಲ್ಲ ಮಾಡಿ ಆಸ್ಪತ್ರೆಗೆಲ್ಲ ಹಾಕಿ ಗೌರ್ಮೆಂಟ್ ಆಸ್ಪತ್ರೆಯಿಂದ ಹೆಣ ಹಾಸನ ಆಸ್ಪತ್ರೆಗೆಲ್ಲ ತಗೋದ್ರು, ಎಲ್ಲ ಕ್ರಮ ನಡೀತು. ಅದರಿಂದ ಈಗ ನಾವು ಇಲ್ಲಿ ಹಂಸ ಹಾಕಿ ಅಂತ ಹೇಳಿದ್ದೀವಿ. ಎಲ್ಲ ಸಾಹೇಬರು ರಾಜಕೀಯದವರೆಲ್ಲ ಬಂದಿದ್ದರು, ಉಸ್ತುವಾರಿ ಸಚಿವರು ಬಂದಿದ್ದರು, CS Patel ಬಂದಿದ್ರು, ನಮ್ಮ ಇವರು ಬಂದಿದ್ದರು, ಆಮೇಲಿಂದ
ನಮ್ಮ ರೇವಣ್ಣರೆಲ್ಲ ಬಂದಿದ್ದರು, ಆಮೇಲೆ ನಮ್ಮ ಶಿವರಾಜ್ ಅವರೆಲ್ಲ ಬಂದಿದ್ದರು.
ಅವ್ರು ಬಂದಿದ್ದರು. ಆಮೇಲೆ ಇನ್ನೇನಪ್ಪ ಅಂದರೆ ಇವರು ನಮ್ಮ BJP R Ashok, CT Ravi, ಆಮೇಲಿಂದ ನಮ್ಮ MLA Sakleshpur ಅವರು ಬಂದಿದ್ದರು. ಬಂದು ನೋಡ್ಕೊಂಡು ಎಲ್ಲ ಮಾಡಿ ಅವರಿಗೆಲ್ಲ ಪರಿಹಾರ 5-5 ಲಕ್ಷ ರೂಪಾಯಿ ಚೆಕ್ಕೆಲ್ಲ ಕೊಟ್ಟು ಹೋಗಿದ್ದಾರೆ. ಈಗ ಒಂದು ಹುಡುಗ, ನಮ್ಮ ಗುಡಿಸ್ತಲ ಹುಡುಗ ಏನೋ ಒಬ್ಬ, ಸೇವನ್ಕೊಪ್ಪ ಹುಡುಗ ಒಬ್ಬ ಏನೋ ತೀರ್ಕೊಂಡಂತ ಈಗ ಜಸ್ಟು ನಿನ್ನೆ 9 ಆಗಿದ್ದು ಈಗ ಒಂದು 10 ಆಗಿದೆ. ಇಷ್ಟಿದೆ.
ಸರ್, ಈಗ ಇದಕ್ಕೆ ಮೇನ್ ಕಾರಣ ಏನಿರ್ಬೋದು?
ಸರ್, 2, 2, 2:30ರಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು.
ಅಲ್ಲ, ಏನ್ ಕಾರಣ ಏನು ಅಂತ ಇದಕ್ಕೆ?
ಕಾರಣ ಅದೇ, ಆ ಕಡೆಯಿಂದ ಒಂದು ಗಾಡಿ ಬರ್ತಾಯಿತ್ತು. ಅಲ್ಲಿ ಒಂದು ಬಂಡ್ರಳ್ಳಿದು ಒಂದು ಅಯ್ಯ ಬೈಕಿಗೆ ಅವ್ನು ಸೈಡ್ ಹೊಡ್ಯಕ್ಕೆ ಹೋಗಿ ಡಿವೈಡ್ರ್ ಮೇಲೆ ಹತ್ತಿಸಿ ಸ್ಪಾಟ್ ಆಗಿದ್ದಾರೆ.
ಅಲ್ಲ, ಡಿಜೆ ಇಲ್ಲದೆ ಇರ್ತಾ ಇದ್ದಿದ್ರೆ ಅಷ್ಟು ಜೀವ
ಹಾಂ, DJ ಅಷ್ಟಿಲ್ದೋಗಿ ಈ ಬ್ಯಾಂಡ್ ಸೆಟ್ಟು ಪೊಲೀಸು ಕಂಟ್ರೋಲ್ ಮಾಡ್ಯಾರೆ. ಆದರೂ ಎಷ್ಟು ಅಂತ ಕಂಟ್ರೋಲ್ ಮಾಡ್ತಾರೆ ಅವರೂ. ಆ ಕಡೆ ಈ ಕಡೆ ಜಾಸ್ತಿ ಜನ ಇದ್ದರು. ಆ DJಯಿಂದಲೇ ಸ್ಪಾಟಾಗಿ ಹಿಂಗೆ ಆಗಿರೋದು.
ಅಲ್ಲ, ಈಗ ಸರ್ಕಾರ ಕೂಡ ಮೊನ್ನೆ ಒಂದಷ್ಟು ಹೇಳಿತ್ತಲ್ವಾ, ಡಿಜೆ ಯಾರು ಕೂಡ ಹಾಕ್ಬೇಡಿ ಅಂತ.
DJ ಇಲ್ಲ ಅಂದ್ರೂ ಪರ್ಮಿಷನ್ ತಂದಿದ್ರು ಅಲ್ಲಿಂದ.
ಯಾರು ಪರ್ಮಿಷನ್
ಪರ್ಮಿಷನ್ ಕೊಟ್ಟವು ಸರ್.
ಇದು ಇಲ್ಲಿ ನಮ್ಮ ಹೊಸಹೊಸಳ್ಳಿ ಲೋಕಲ್ನಲ್ಲಿಂದ ಲಾಯರು ಅಂತ ಇದ್ದಾರೆ, DSPಯಿಂದ ಅವರು ರೇವಣ್ಣ ಕಡೆಯಿಂದ DJ ತರಿಸ್ಬಿಟ್ಟು ಪರ್ಮಿಷನ್ ಮೇಲೆ ತಂದಿದ್ರು.
ತಂದಿದ್ರು? ಪರ್ಮಿಷನ್
ಹಾಂ, ತಂದ್ಬಿಟ್ಟು ಅಲ್ಲಿಂದ ಬಂದಿದ್ದಾರೆ. ಇಲ್ಲಿ ಇನ್ನೇನು 5 ನಿಮಿಷ ಪಾಸ್ ಆಗೋದಕ್ಕೆ ಹಂಗಾಗೈತೆ.
ಹಂಗಾಗಿ ಸರ್ ಹೇಳಿ ಸರ್,
ಹಾಂ
ಸರ್ ಸರ್ 2 ಸೆಕೆಂಡು ಸರ್, ಒಂದು ನಿಮಿಷ, 2 ಸೆಕೆಂಡ್ ಸರ್.
ಈಗ ಅಷ್ಟು ಗಾಯ ಆದವರು ಅಥವಾ ಯಾರು?
ನಾನು ಈ ಕಡೆಯಿಂದ ಪಾಸ್ ಆಗಿದ್ದೆ, ಅಲ್ಲಿ ಯಾರೋ ಗಲಾಟೆ ಆಗಿದ್ದು ಬರೋಷ್ಟರೊಳಗಡೆ ಇಲ್ಲಿ ಬಾಡಿಗಳು 5 ಜನ ಬಾಡಿ, 4 3 ಬಾಡಿ ಸ್ಪಾಟಲ್ಲಿ ಬಿದ್ದಿದ್ದು. ಗಾಡಿ ಒಳಗಡೆ ಒಬ್ಬ ಮಂಗಿದ್ದ, ಡ್ರೈವರೆಲ್ಲ ಗೊತ್ತಿಲ್ಲ ಕದ್ದು ಹೋಗಿದ್ದ, ಅವನು ಒಬ್ಬ ಹೋಗ್ಯಾನೆ, ಒಳಗಡೆ ಮಂಗಿದ್ದ. ಡೋರದ್ದು ಎಳ್ಕೊಂಡೆ ನಾನೇ, ಇಡೀ ಕ್ಯಾಮ್ರಾದಲ್ಲಿದೆ ನೋಡಿ ಬೇಕಾರೆ. ಎಳ್ಕೊಂಡು ಒಬ್ಬನ ಹಾಸ್ಪಿಟ್ಲಿಗೆ ಕರ್ಕೊ, ಅವ್ನು ಚೆನ್ನಾಗೇನೆ ಹಾಸ್ಪಿಟ್ಲಿಗೆ ಕರ್ಕೊ ಕಳಿಸಿದ್ವಿ. ಅವ್ನು ಚೆನ್ನಾಗಿ ನಾವು ಭಯಪಟ್ಟಾಗ ನಮ್ಮ ಲೋಕಲನ್ನ ಹುಡುಗ ಅವನು, ಡ್ರೈವರ್ ಇಬ್ಬರು ಮಹಾರಾಷ್ಟ್ರ ಗಾಡಿ ಅವರು. ಇಲ್ಲಿ ಸತ್ತಿರೋರು ಹುಡುಗರೆಲ್ಲ ನಮ್ಮ ಲೋಕಲ್ ಇಂಜಿನಿಯರ್ ಕಾಲೇಜ್ ಹುಡುಗ್ರನ್ನೇ, ಒಬ್ಬೊಬ್ರು ಮಕ್ಕಳೇ ಇರೋದು ಅವ್ರು ಸರ್. ಯಾರು ಒಬ್ಬರು ಪಾಪ ಹೆಣ್ಮಕ್ಳೆಲ್ಲ ಯಾರೂ ಇಲ್ಲ. ಬಳ್ಳಾರಿ ಹುಡುಗ ಒಬ್ಬ ಇಲ್ಲಿಂದ ಬಂದು ಅಲ್ಲಿಂದ ಇಂಜಿನಿಯರಿಂಗ್ ಮಾಡಿ ಇನ್ನೊಂದು ತಿಂಗಳು ಪಾಪ ಎಜುಕೇಷನ್ ಮುಗಿಸಿ ಇಲ್ಲಿಂದ ಹೋಗ್ಬೇಕಾಯ್ತ ಹುಡುಗ. ಇವಾಗ ಸಾವನ್ನಪ್ಪಿ ಬಳ್ಳಾರಿಗೆ ಹೋಗಿದ್ದೀನಿ ಅಂದರೆ ನಮಗೆಷ್ಟು, ಇಲ್ಲಿಗೆ ನಮ್ಮ ಲೋಕಲಿಗೆ ಬಂದರೆ ಬಳ್ಳಾರಿಯಿಂದ ಇಲ್ಲಿಗೆ ಬಂದಿದ್ದಾನೆ, ನಮಗೆ ಎಷ್ಟು ಬೇಜಾರಾಗ್ಬೋದು ಸರ್. ಡೋರ್ ಒದ್ದು ಎಳ್ಕೊಂಡಿರೋದಿವಿ ಅಲ್ವಾ ಸರ್, ಇನ್ನೆಷ್ಟು ಬೇಜಾರಾಗ್ಬೋದು ಸರ್ ಅಲ್ವಾ ಹೇಳಿ. ನಾವು ಕುಣಿದಿದ್ವಿ, ನಾವು ಕುಡ್ದಿದ್ವಿ, ಕುಣಿದಿದ್ವಿ, 2 ಸೆಕೆಂಡು ನಾವು ಸಾಯ್ಬೋದಾಯ್ತು. ನಮ್ಮ ಮಸ್ಲ ಹುಡುಗ ಒಬ್ಬ, ಅವನಿಗೆ ಕಾಲೇಟಾಗಿದೆ ಪಾಪ, ಅವನಿಗೂ ಒಂದು ಸ್ವಲ್ಪ ಮನೆಗೆ ಕರ್ಕೊಂಡ್ಬಂದಿದ್ವಿ, ಅವನು ಒಂಚೂರು ಹುಷಾರಾಗಿ ಅವನೇ ಸದ್ಯಕ್ಕೆ. ಬೇಕು ಅಂತ ಆಕಸ್ಮಿಕ DC ಒಂಚೂರು ಸೆಕೆಂಡು, ಇಲ್ಲಾಂದರೆ ಅವನು ಗಾಡಿ ಹೊಡೆದು ತಪ್ಪು ಅವನು. ಅವನು ಇಬ್ಬರು ಡ್ರೈವರ್ ಇದು ಬಳ್ಳಿ ಇದರಿಂದ ಮಹಾರಾಷ್ಟ್ರ ಗಾಡಿ ಇಬ್ಬರು ಡಬಲ್ ಡ್ರೈವರೇ ಬರಬೇಕು, ಕಂಡಕ್ಟ್ರು ಯಾರೂ ಬರಲ್ಲ ಸರ್, ಅವರು ಡಬಲ್ ಡ್ರೈವರೇ ಇರೋದು
ಓಕೆ, ಈಗ ಮುಂದಕ್ಕೆ ಹೇಗೆ ಅಂತ, ಈಗ ಮುಂದಿನ ಕ್ರಮ?
ಸರ್. ಮುಂದಕ್ಕೆ ಸರ್ ಇಲ್ಲಿಂದ ಕರ್ಕೊಯ್ದ್ವಿ ಹಾಸ್ಪಿಟ್ಲಿಗೆಲ್ಲ, ಅಲ್ಲೇ 4 ಜನ ಇಲ್ಲಿಂದ.
ಸರ್, ಮೇನ್ ಏನು ಗೊತ್ತಾ ಸರ್, ನಮಗೆ ಇಲ್ಲಿ ಒಂದು ಆ ಕಡೆ ರೋಡಲ್ಲಿ ಒಂದು ಅಂಶ, ಆಮೇಲೆ ಇಲ್ಲೊಂದು, ಈ ಕಡೆಗೊಂದು, ಹಾಸ್ಪಿಟಲ್ ತಕ್ಕೊಂದು, ಮೇನ್ ಒಂದು 4ರಿಂದ 5 ಅಂಶ ಹಾಕ್ಸಿದ್ರೆ ನಮಗಿಷ್ಟು ಕಂಟ್ರೋಲ್ ಆಗುತ್ತೆ.
ಹಂಸ್ ರೋಡ್.
ಈ ಸರ್ಕಾರದವ್ರು ಏನು ಮಾಡ್ಯಾರೆ ಅಂದರೆ, ಕೇಂದ್ರ ಸರ್ಕಾರದಿಂದ 2 ಲಕ್ಷ, ಇದು ಈ ಕಾಂಗ್ರೆಸ್ ಸರ್ಕಾರದವರು 5 ಲಕ್ಷ, ಅಲ್ಲಿಗೆ 7 ಲಕ್ಷ. 7 ಲಕ್ಷ ಕೊಟ್ಟರೆ ಒಬ್ಬೊಬ್ಬರು ಮಕ್ಳಿರ್ತವೆ, ಎರಡೆರಡು ಮಕ್ಳಿರ್ತವೆ. ಬರೀ ನಾವು ಕೂಲಿ ಮಾಡ್ಕೊಂಡು ತಿನ್ನೋರಿಗೆ ಈ ಹೆಲಿಕಾಪ್ಟ್ರಿಂದ ಬಿದ್ದು ಸತ್ತೋದವ್ರಿಗೆ 10 ಲಕ್ಷ 50 ಲಕ್ಷ ಕೊಡ್ತಾರೆ. ಈ ಕ್ರಿಕೆಟ್ ಆಡೋಕೆ ಇದು ಮಾಡೋಕೆ ಹೋಗಿ ಸ್ಟೇಡಿಯಮಲ್ಲಿ ಸತ್ತರಲ್ಲ ಅವ್ರಿಗೆ 50-50 ಲಕ್ಷ ಕೊಟ್ಟರು. ಈ ರೈತರ ಮಕ್ಕಳಿಗೆಲ್ಲ 5 ಲಕ್ಷ 2 ಲಕ್ಷ ಕೊಟ್ಟು ಸೋತ ಅಡಿಯ ಮಾರಾಯ.
ಕಾಳು ತುಳಿದರೆ ಇದ್ರಲ್ಲಿ ಕೊಡುವರೆಯ.
ಇಲ್ಲ ಅಂದರೆ ನಾವು ರೈತರ ಮಕ್ಕಳು, ನಾವು ಬೆಳೆದ್ರೆ ಅನ್ನ ತಿನ್ಕೊಂಡು ಜೀವನ ಮಾಡೋರು, ನಮಗೆ 2 ಲಕ್ಷ 3 ಲಕ್ಷ ಕೊಟ್ಟರೆ ಜೀವನ ಮಾಡೋಕ್ಕಾಗತ್ತಾ ಸರ್?
ಇವತ್ತು ಸರ್,
ಈಗ ಆ ಜೀವ ತರೋಕ್ಕಾಗತ್ತಾ? ಹಾಂ,
ಇವತ್ತು ಹಿಂದೆ ಮುಂದೆ ಯಾರೂ ಇಲ್ಲ.
ಇರಿ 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 ಇರಿ.
ಒಂದು ನಿಮಿಷ.
ಆ ಜೀವ ತಂದು ಕೊಡೋದಾಗಿರಿ ರಾಜಕಾರಣಿಗಳು ಕೊಡೋಕ್ಕಾಗತ್ತಾ ಅಲ್ವಾ?
ಹ್ಞೂ, ಹೌದು ಹೌದು.
ಈಗ ದೊಡ್ಡವ್ರ ಮಕ್ಕಳಾಗೋತ್ತಿಗೆ 5 ಲಕ್ಷ 10 ಲಕ್ಷ ಕೊಡ್ತಾರೆ. ಬಡವರು ಬಗ್ರಿ ಸತ್ತರೆ ಯಾರು ಕೊಡ್ತಾರೆ? 2 ಲಕ್ಷ 1 ಲಕ್ಷ ಕೊಟ್ಟರೆ ಆ ಮೇಂಟೈನ್ ಮಾಡೋಕ್ಕಾಗತ್ತಾ? ಹಾಂ, ನಾವು ಅದು ಕೇಳಿ ಮೇನು ಹಂಸ ಹಾಕ್ಸಿ ನಮಗೆ ಅಂತ ಸರ್ಕಾರದವ್ರು ಕೇಳಿದ್ದೀವಿ.
Okay
ಅವರು RTOದವರೆಲ್ಲ ಬಂದು ಹಂಸ ಹಾಕಿಸ್ತೀವಿ ಅಂತ ಹೇಳ್ಬಿಟ್ಟು ಬರ್ಕೋಗ್ಯಾರೆ ಸರ್.
okay sir, yes.
Ganapati ಉತ್ಸವ ಈ ಕಡೆ ರೋಡಲ್ಲಿ ಬರ್ತೈತೆ ಸರ್. ಆ ಕಡೆಯಿಂದ ಲಾರಿಯನ್ನು ಬರ್ತೈತೆ. ಲಾರಿ ಪೊಲೀಸರು ಒಂದು ಸೈಡ್ ಗಾಡಿ ಪಾಸ್ ಮಾಡ್ತಿದ್ರು. ಆ ಲಾರಿನ ಸ್ಪೀಡಾಗಿ ಬಂದು ಹೋಗೋ ಗಾಡಿಗೆ ಬೈಕಿಗೆ ಗುದ್ದ, ಬೈಕಿಗೆ ಗುದ್ದಿ ಮತ್ತೆ ಗುದ್ದಿಲ್ಲ ಅಂತ ಅವನು ರೈಟಿಗೆ ಎಳ್ದ, ಬ್ರೇಕು ಅಂತ ಬರೀ ಎಸ್ಲೇಟ್ರ್ ಜೋರಾಗಿ ಅಮ್ಕ್ಯನ್ ಸರ್. ಆ ಎಸ್ಲೇಟ್ರ್ ಅಮ್ಕಿದಾಗ ಈ ಕಡೆ ಬಂದು ಗಾಡಿ ಪಾಸಾಗಿ ಜನಕ್ಕೆ ಇದಾಯ್ತು ಸರ್, ತೊಂದರೆ ಆಯಿತು.
ಅದೇ ರೀಸನ್.
ಅದೇ ರೀಸನ್ ಸರ್.
ಮತ್ತೆ ಈಗ ಡಿಜೆನೇ ಕಾರಣ ಅಂತ ಒಂದು ಹೇಳ್ತಾರೆ.
DJ ಕಾರಣ ಇಲ್ಲ ಸರ್, ಅವ್ರು ಮುಂದೆ ಪಾಸಾಯಿದ್ರು. ಅವ್ರು ಆ ಕಡೆಯಿಂದ ಲಾರಿಯನ್ನು ಬಂದು ಬ್ರೇಕು ಅಂತ ಎಸ್ಲೇಟ್ರ್ ಜೋರಾಗಿ ಅಮ್ಕಿ ಗಾಡಿ ಈ ಕಡೆ ಹತ್ತಿ ಡಿವೈಡ್ರ್ ಜನಕ್ಕೆ ಇದಾಯಿತು.
ಈಗ ಸರ್ಕಾರಕ್ಕೆ ಏನು ಹೇಳ್ತೀರಾ ಏನು ಸರ್?
ಸರ್ಕಾರಕ್ಕೇನು ಸಹ ಅವ್ರಿಗೆ ಪರಿಹಾರ ಅವರಿಗೆ ಕೊಡ್ಬೇಕು ಸರ್ ಅದು.
ಹ್ಞೂ ಹ್ಞೂ.